ಹಾಯ್ ಎಲ್ಲೋ ನಮಸ್ತೆ, welcome back to my channel. ಇವತ್ತು ನಾನು ತುಂಬ ಟೇಸ್ಟಿಯಾಗಿ ಹಾಗೆ ರುಚಿಯಾಗಿರ್ತಕ್ಕಂಥ ಬೇಸನ್ ಲಡ್ಡುನ ಮಾಡೋ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಏನು ವಿಶೇಷ ಅಂದರೆ ಬೆಲ್ಲದಿಂದನ ಬೇಸನ್ ಲಡ್ಡುನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ನೋಡ್ಕೊಂಬರೋಣ. ನಾನು ಬೇಸನ್ ಲಡ್ಡು ಮಾಡೋದಕ್ಕೆ ಬೆಲ್ಲ ತೊಗೊಂಡಿದ್ದೀನಿ, ಆರ್ಗ್ಯಾನಿಕ್ ಬೆಲ್ಲ. ಹಾಗೆಯೇ ಒಂದು ಬೌಲು ತುಪ್ಪ ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಗೋಡಂಬಿ ದ್ರಾಕ್ಷಿ ಕೂಡ ತೊಗೊಂಡಿದ್ದೀನಿ ಮತ್ತು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಏನಕ್ಕೆ ಅಂದರೆ ಅದ್ರದ್ದು ಸಪ್ರೇಟಾಗಿ ಮಾಡಿ ತೋರಿಸ್ತೀನಿ, ಬಟ್ ಬೆಲ್ಲದ್ದು ಹೇಗೆ ಮಾಡೋದು ಅನ್ನೋದನ್ನು ಕೂಡ ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಕೇಳ್ಬೋದು. ಎಷ್ಟು ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಮೊದಲಿಗೆ ನಾವೊಂದು ಪ್ಯಾನಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಸಿಮ್ಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಸ್ಟೀಮ್ ಮಾಡ್ಕೋಬೇಡಿ. ಸಿಮ್ಮಿಗೆ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ತಾ ಬನ್ನಿ. ಸ್ವಲ್ಪ ಬಿಸಿ ಹಾಕ್ತಿದ್ದಂಗೆ ನೀವು ಸ್ವಲ್ಪ ತುಪ್ಪ ಹಾಕ್ಕೋಬೇಕಾಗುತ್ತೆ. ಬಟ್ ಅದು ಬಿಸಿ ಆಗೋವರೆಗೂ ಸ್ವಲ್ಪ ಕೈ ಆಡಿ ಒಂದು ಸೌಟ್ ತೊಗೊಂಡು ಎಲ್ಲೂ ಗಂಟು ಬೀಳದೇ ಇರೋ ಥರ ನೋಡ್ಕೊಳ್ಳಿ. ಅದು ಬಿಸಿ ಆಗ್ತಾ ಆಗ್ತಾ ಕಡಲೆ ಹಿಟ್ಟು ಏನಾಗುತ್ತೆ, ಗಂಟು ಹಾಕ್ತಾ ಬರುತ್ತೆ, ಉಂಡೆ ಉಂಡೆ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಕೈ ಆಡಿಸ್ತಾ ಅದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ನಾವು ಕೈ ಆಡಿಸ್ತಾ ಇದ್ರೂ ಕೂಡ ಅದು ಏನಾಗ್ಬಿಡುತ್ತೆ, ಕೆಳಗಡೆ ತಳದಲ್ಲಿ ಸೀದೋಗ್ಬಿಡುತ್ತೆ ಕಡಲೆ ಹಿಟ್ಟು. ಒಣ ಪೌಡ್ರನ್ನ ಅಂದರೆ ಡ್ರೈ ಪೌಡ್ರನ್ನ ಹಾಗೇ ಫ್ರೈ ಮಾಡ್ತಾ ಇರ್ತೀವಲ್ವ, ಹಾಗಾಗಿ ಸೊ ಚೆನ್ನಾಗಿ ಕೈ ಆಡ್ತಾನೆ ಫ್ರೈ ಮಾಡ್ಕೊಳ್ಳಿ. ಸ್ಟೀಮ್ನ ಯಾವುದೇ ಕಾರಣಕ್ಕೂ ಉರಿನ ಜಾಸ್ತಿ ಮಾಡ್ಕೋಬೇಡಿ, ಸಿಮ್ಮಿಗೆ ಇರಲಿ. ಒಲೇಲಿ ಮಾಡೋರಾದರೆ ಸಣ್ಣದಾಗಿ ಉರಿ ಹಾಕ್ಕೊಂಡ್ಬಿಟ್ಟು ಮಾಡಿ. ಸೊ ಆವಾಗ ಕಡಲೆ ಹಿಟ್ಟು ಸರಿಯಾದ ಅದಕ್ಕೆ ಫ್ರೈ ಆಗ್ತಾ ಬರುತ್ತೆ. ಅದು ಕಡಲೆ ಹಿಟ್ಟನ್ನು ಫ್ರೈ ಮಾಡೋದು ಇಲ್ಲಿ ಬೆಸ್ಟ್ ಒಂದು ಕೇರ್ಫುಲ್ಲಾಗಿ ಮಾಡಬೇಕು ಅಂತಲೇ ಹೇಳ್ತೀನಿ. ಏನಕ್ಕೆ ಅಂದರೆ ಸ್ವಲ್ಪ ಜಾಸ್ತಿ ಆದ್ರೂ ಸೀದೋಗ್ಬಿಡುತ್ತೆ, ಆ ಸ್ಟೀಮ್ ಕಮ್ಮಿ ಆದ್ರೂ ಅದು ಹಸಿ ಹಸಿ ಸ್ಮೆಲ್ ಹಾಗೇ ಇರುತ್ತೆ. ಹಾಗಾಗಿ ಇದನ್ನು ನೀಟಾಗಿ ಸ್ವಲ್ಪ ಪೇಷನ್ಸಿಂದ ತಾಳ್ಮೆಯಿಂದ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಎಲ್ಲ ಫ್ರೈ ಆದಮೇಲೆ ತುಪ್ಪ ಏನು ತೊಗೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಬೇಕು. ತುಪ್ಪನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಡಲೆ ಹಿಟ್ಟನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಅದು ಈ ರೀತಿಯಾಗಿ ಉಂಡೆ ಉಂಡೆ ಆಗಿ ಕಾಣಿಸ್ತಾ ಇದೆ ನೋಡಿ, ನಿಮಗೆ ಗೊತ್ತಾಗ್ತಿರ್ಬೋದು. ಸೊ ಹಸಿ ಕಡಲೆ ಹಿಟ್ಟಿಗೆ ತುಪ್ಪ ಹಾಕಿದರೆ ಈ ರೀತಿ ಉಂಡೆ ಬರೋದಿಲ್ಲ. ನಾವು ಸ್ಟೀಮಲ್ಲಿ ಬಿಸಿ ಮಾಡ್ಕೊಳ್ತಾ ನಾವು ತುಪ್ಪ ಹಾಕ್ಕೊಂಡು ಕೈ ಆಡಿಸಿರೋದ್ರಿಂದ ಉಂಡೆ ಉಂಡೆ ಆಗ್ತಾಯಿದೆ. ಸೊ ನೋಡಿ, ನಾನು ಎಷ್ಟೇ ಕೇರ್ಫುಲ್ಲಾಗಿ ಮಾಡಿದ್ರು ಕೆಳಗಡೆ ಸ್ವಲ್ಪ ತಳ ಹುತ್ತಿತ್ತು. ಹಾಗಾಗಿ ಅದನ್ನು ಸೈಡಿಗೆ ಎತ್ತಿಟ್ಕೊಂಡು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೇಯ್ನಾಗಿ ಬರೋದು ತುಪ್ಪ ಹಾಕ್ಕೊಂಡು ನಾವು ಹೇಗೆ ಹುರ್ಕೊತೀವಲ್ಲ ಅದೇ. ಸೊ ಗಮನಿಸ್ತಾ ಇರ್ಬೋದು, ಉಂಡೆ ಎಲ್ಲ ಹೊಡೆದೋಗಿ ಪೌಡ್ರ್ ಪೌಡ್ರ್ ಥರ ಆಗ್ತಾಯಿದೆ. ಅದು ಪೌಡ್ರ್ ಪೌಡ್ರ್ ಥರ ಆಗ್ತಿದೆ ಅಂದರೆ ಅಲ್ಲಿಗೆ ಒಂದು ಹದಕ್ಕೆ ಚೆನ್ನಾಗಿ ಫ್ರೈ ಆಗಿದೆ ಪೌಡರು ಅಂತ ಹೇಳಿ ಅನ್ಕೋಬೋದು ನಾವು. ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಇದು ತುಪ್ಪ ನಾನು ಏನು ಕಲರಿಂಗ್ ಹಾಕ್ದೇ ಇರೋ ತುಪ್ಪ, ಪ್ಲೇನ್ ವೈಟ್ ತುಪ್ಪ ಹಾಕಿದ್ದೀನಿ. ಸೊ ಈ ರೀತಿಯಾಗಿ ಅದು ಫ್ರೈ ಆದ ನಂತರ ಒಂದು ಪ್ಯಾನ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕು. ಏನಕ್ಕೆ ಅಂದರೆ ಅದು ಕಂಪ್ಲೀಟಾಗಿ ಸ್ವಲ್ಪ ತಣ್ಣಗಾಗೋ ಥರ ಬಿಟ್ಕೋಬೇಕು. ನೋಡಿ ಕಲರ್ ಹೆಂಗೆ ಚೇಂಜ್ ಆಗಿದೆ. ತುಪ್ಪ ಹಾಕಿ ಹುರಿದಿರೋದ್ರಿಂದ ಈ ಥರ ಕಲರು ಚೆನ್ನಾಗಿ ಬಂದಿದೆ. ಸೊ ಅದು ಕಲರ್ ವೈಟ್ ವೈಟ್ ಆಗಿತ್ತು ಅಂದರೆ ಏನಾಗುತ್ತೆ, ಹಸಿ ಹಸಿ ಸ್ಮೆಲ್ಲು ಹಾಗೇ ಇರುತ್ತೆ. ನೋಡ್ತಾ ಇರ್ಬೋದು. ಇಲ್ಲಿ ನಾನು ಒಂದು ಜಾರ್ಗೆ ಸಕ್ಕರೆಯನ್ನು ತೊಗೊಂಡು ಪೌಡ್ರ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಏಲಕ್ಕಿ ಪೌಡ್ರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಕ್ಕರೆನ ಪೌಡ್ರ್ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ.
ಬೆಲ್ಲದಿಂದ ಮಾಡೋದು ಅಂತ ಹೇಳಿದ್ರು ಸಕ್ಕರೆ ತೋರಿಸಿದಾರಲ್ಲ ಅಂತಿರ್ಬೋದು. ಸೊ ಅದು ಕಂಪ್ಲೀಟಾಗಿ ಗೊತ್ತಾಗಬೇಕು ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಈಗ ಇದು ನಾನು ತಣ್ಣಗಾಗೋದಕ್ಕೆ ಬಿಟ್ಟಿದ್ನಲ್ಲ, ಸೊ ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಸಕ್ಕರೆ ಪೌಡರ್ನ ಹಾಕ್ಕೊಂಡು ಸೊ ಮಾಮೂಲಿ ಹೇಗೆ ನಾವು ಬೇಸನ್ ಉಂಡೆ ಮಾಡ್ತೀವಿ ಅದೇ ರೀತಿಯಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಬೆಲ್ಲ ಹಾಕ್ಕೊಂಡು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದು ತುಂಬ ಟೇಸ್ಟ್ ಮಾತ್ರ ನಾನು ಫಸ್ಟ್ ಟೈಮೇ ಟ್ರೈ ಮಾಡಿದ್ದು. ಟೇಸ್ಟ್ ಹೆಂಗಿತ್ತು ಅಂದರೆ ಸಕ್ಕರೆ ಹಾಕಿ ನಾವೇನು ಬೇಸನ್ ಲಡ್ಡು ಮಾಡ್ತೀವಲ್ಲ ಅದಕ್ಕಿಂತ 2 ಪಟ್ಟು ಟೇಸ್ಟ್ ಇತ್ತು. ನೋಡಿ, ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಕ್ಕರೆ ಪೌಡರು ಮತ್ತು ಆ ಕಡಲೆ ಹಿಟ್ಟು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಅದು. ಆವಾಗ ಅದು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಕಡಲೆ ಹಿಟ್ಟು ತುಪ್ಪ ಮತ್ತು ಸಕ್ಕರೆನ ಹೀರ್ಕೊಂಡಾಗ್ಲೇ ಅದು ರುಚಿ ಚೆನ್ನಾಗಿ ಬರುತ್ತೆ. ಸೊ ಇದು ಬಂದುಬಿಟ್ಟು ಸಕ್ಕರೆಯಿಂದ ಮಾಡುವಂತಹ ಬೇಸನ್ ಲಡ್ಡು. ಇನ್ನು ಬೆಲ್ಲದಿಂದ ಮಾಡೋ ಬೇಸನ್ ಲಡ್ಡು ಕೂಡ ಇದೇ ರೀತಿಯಾಗಿ ಪ್ರೊಸೀಜರಾಗಿ ಮಾಡ್ತೀವಿ. ಬಟ್ ಹೇಗೆ ಅಂದರೆ ಟೇಸ್ಟು ಮತ್ತು ಕಲರು ಎರಡೂ ಕೂಡ ಡಿಫ್ರೆಂಟ್ ಇರುತ್ತೆ. ಆದರೆ ನೀವು ಬೆಲ್ಲದ ಒಂದು ಸರಿ ಬೇಸನ್ ಲಡ್ಡು ತಿಂದ್ರಿ ಅಂದರೆ ನೀವು ಇನ್ನೊಂದು ಸರಿ ಸಕ್ಕರೆ ಹಾಕ್ಕೊಂಡು ಮಾಡೋದೇ ಬೇಡಪ್ಪ ಅನ್ನೋ ಫೀಲಿಗೆ ಬಂದುಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಸಕ್ಕರೆಯಿಂದ ಮಾಡುವಂತಹ ಬೇಸನ್ ಲಡ್ಡು ಈ ಥರ ಬರುತ್ತೆ ನೋಡಿ. ನಮ್ಮಮ್ಮ ನನಗೆ ಮಾಡಿ ತೋರಿಸ್ತಾಯಿದ್ರು, ಸೊ ನಾನು ವೀಡಿಯೋ ಮಾಡ್ತಾಯಿದ್ದೆ. ಇಬ್ಬರು ಸೇಮ್ ಅದಕ್ಕೆ ಮಾಡೋದು. ಒಂದೊಂದಾಗಿ ಒಂದೊಂದಾಗಿ ಮಾಡಿಬಿಟ್ಟು ಒಂದು ತಟ್ಟೆಗೆ ಅಥವಾ ಒಂದು ಟ್ರೇಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಹುರಿದಿರೋದನ್ನು ಉಳಿಸ್ಕೊಂಡಿದ್ವಿ. ಸೊ ಅದಕ್ಕೆ ಏನು ಮಾಡ್ತಾಯಿದ್ದೀವಿ ಅಂದರೆ ಬೆಲ್ಲನ ಹಾಕ್ಕೊಳ್ತಾ ಇದ್ದೀವಿ. ಸಕ್ಕರೆ ಪೌಡರ್ ಸೈಡಿಗೆ ಜಾರಲ್ಲಿ ಸ್ವಲ್ಪ ಸ್ವಲ್ಪ ಹತ್ತಿತ್ತು, ಸೊ ನೋ ಪ್ರಾಬ್ಲಮ್ ಅಂತ ಹೇಳಿ ಬೆಲ್ಲನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸಿ ಹೊಡ್ಕೊಂಡಾಗ ನೋಡಿ ಈ ರೀತಿಯಾಗಿ ಹೊಂದ್ಕೊಂಡಿದೆ. ಕಡಲೆ ಪೌಡರು ಮತ್ತು ಬೆಲ್ಲ ಎರಡೂ ಕೂಡ ಈ ರೀತಿಯಾಗಿ ಜಾಯ್ನ್ ಆಗಿದೆ. ಸ್ವಲ್ಪ ಸ್ವಲ್ಪ ಬೆಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಭಾಳ ಏನು ಹಾಕ್ಕೊಳ್ತಾ ಇಲ್ಲ. ಸೊ ಬೆಲ್ಲದಲ್ಲಿ ಜಿಗುಟಿನಂಶ ಜಾಸ್ತಿ ಇರುತ್ತೆ, ಹಾಗಾಗಿ ಬೆಲ್ಲ ತುಪ್ಪ ಜಾಸ್ತಿ ಹಾಕ್ಕೊಳ್ಳೋದೇ ಬೇಕಾಗೋದಿಲ್ಲ. ಸೊ ನಾನು ಅದೇ ಎಲ್ಲ ಮಿಕ್ಸ್ ಮಾಡಿದ್ರಿಂದ ಕೈಗೆಲ್ಲ ಅಂತ್ಕೊಂಡ್ಬಿಟ್ಟಿತ್ತು, ಅಮ್ಮನೇ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಈ ರೀತಿಯಾಗಿ ಕಲರ್ ನೋಡ್ತಿರ್ಬೋದು, ಬೆಲ್ಲ ಹಾಕಿದಂತಹ ಬೇಸನ್ ಲಡ್ಡು ಈ ಕಲರ್ ಬರುತ್ತೆ. ಸೊ ಇದಕ್ಕೆ ನೀವೇನು ಫ್ರೈ ಮಾಡ್ಕೊಂಡಿದ್ರಲ್ಲ ಆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಕಲರು ಈ ರೀತಿಯಾಗಿರುತ್ತೆ, ಬಟ್ ಕಲರ್ ಹಿಂಗಿದೆ ಅಂತೇಳಿ ಟೇಸ್ಟು ಹೆಂಗಿದೆಯಪ್ಪ ಅಂತ ಅನ್ಕೊಳೋದು ಬೇಕಾಗಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ ಈ ರೀತಿಯಾಗಿ ಬಂದಿದೆ. ಸ್ವಲ್ಪ ಕಲರ್ ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ. ಬೆಲ್ಲ ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿರೋದ್ರಿಂದ ಕಲರ್ ಹಿಂಗೆ ಕಾಣಿಸ್ತಿದೆ. ಸೊ ಇದರಲ್ಲಿ ನೀವು ವೈಟ್ ಕಲರ್ ಬೆಲ್ಲ ಕೂಡ ತೊಗೋಬೋದು, ಬಟ್ ಆದಷ್ಟು ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲಗಳನ್ನು ಯೂಸ್ ಮಾಡಿ. ಕಲರ್ ಸ್ವಲ್ಪ ಬ್ರೌನಿಷ್ ಆಗಿ ಬಂದರೂ ಪರವಾಗಿಲ್ಲ, ಬಟ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನು ಬೆಲ್ಲದಿಂದ ಮಾಡ್ತಕ್ಕಂತಹ ಬೇಸನ್ ಲಡ್ಡು ಹೇಗೆ ಅಂತ ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಎರಡನ್ನೂ ಮಾಡಿದ್ದೀನಿ, ಸಕ್ಕರೆಯಿಂದ ಮಾಡುವಂಥದ್ದು ಮತ್ತು ಬೆಲ್ಲದಿಂದ ಮಾಡಿರುವಂತಹ ಬೇಸನ್ ಲಡ್ಡುಗಳು ಎರಡೂ ಕೂಡ ಮಾಡಿದ್ದೀನಿ. ಸೊ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಬೇಸನ್ ಲಡ್ಡುನ ಟ್ರೈ ಮಾಡಿ. ಒಂದ್ಸರಿ ನೀವು ಬೆಲ್ಲದ ಲಡ್ಡು ತಿಂದು ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಸೊ ನಾವು ಇಷ್ಟು ಈಸಿ ಇದೆಯಾ, ನಾವು ಇಷ್ಟು ದಿನ ನಾವು ಸಕ್ಕರೆ ಹಾಕ್ಕೊಳ್ತಿದ್ವಾ ಅಂತ ಫೀಲ್ ಕೂಡ ಆಗ್ಬೋದು. ಬಟ್ ಆದರೂ ಒಂದೊಂದು ಸರಿ ಕಲರ್ಗೋಸ್ಕರ ಸಣ್ಣ ಮಕ್ಳು ಏನು ಮಾಡ್ತಾರೆ, ಸಕ್ಕರೆ ಇರ್ತಕ್ಕಂಥ ಬೇಸನ್ ಲಡ್ಡುನೇ ತಿಂತಾರೆ, ಪರವಾಗಿಲ್ಲ. ಬಟ್ ಜಾಸ್ತಿ ಅದಕ್ಕಿಂತ ಬೆಲ್ಲನೇ ಪ್ರಿಫರ್ ಮಾಡಿ ಅಂತ ಹೇಳ್ತೀನಿ. ಟೇಸ್ಟು ತುಂಬ ಚೆನ್ನಾಗಿ ಬಂತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಗಂತೂ ಚೆನ್ನಾಗಿ ಹೀರ್ಕೊಂಡಿರುತ್ತಲ್ವ ಕಡಲೆ ಹಿಟ್ಟು, ಆಗ ಅದ್ರ ರುಚಿ ಬಂದ್ಬಿಟ್ಟು ದುಪ್ಪಟ್ಟಾಗಿರುತ್ತೆ.
ಸೊ ನಾನು ಈ ರೀತಿಯಾಗಿ ಬೇಸನ್ ಲಡ್ಡುನ ಮಾಡ್ತೇನೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.